ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಏನಪ್ಪ ಇದು ಬೆಟ್ಟ ಎಲ್ಲ ತೋರಿಸ್ತಾ ಇದ್ದಾರೆ ಅಂತ ಅಂದ್ಕೊಂಡ್ರೆ, ಇವತ್ತು ನಾನು ಒಂದು ಕಡೆ ಹೋಗೋದಿದೆ. ಅಲ್ಲಿ ಯಾಕೆ ಹೋಗ್ತಿದ್ದೀನಿ, ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ತಿಳಿಸ್ತೀನಿ. ನೋಡಿ, ನಾವು ಬೆಳಗ್ಗೆನೇ 5 ಗಂಟೆಗೆ ಹೊರಟಿದ್ದೀವಿ. ನೋಡಿ, ಎಷ್ಟೊಂದು ಕತ್ಲು ಕತ್ಲೆಲ್ಲ ಇದೆ. ಹಾಗಾಗಿ ನಾವು ಇವತ್ತು ಸ್ವಲ್ಪ ಬೇಗನೆ ಹೊರಟಿದ್ದೀವಿ. 4 ಗಂಟೆಗೇ ಹೊರಡಬೇಕಾಗಿತ್ತು, ಅಂದರೆ ಸ್ವಲ್ಪ ಲೇಟ್ ಆಯಿತು. ಅದರಿಂದ ನಾವು 5 ಗಂಟೆಗೆ ಹೊರಟಿದ್ದೀವಿ. ತುಂಬಾ ಚಳಿ ಮತ್ತು ಹಿಮ ಅಂತೂ ತುಂಬಾ ತುಂಬಿಕೊಂಡಿರುತ್ತೆ, ರೋಡೇ ಕಾಣಿಸೋದಿಲ್ಲ. ಒಂದೊಂದು ಸೈಡಲ್ಲಂತೂ ತುಂಬಾ ಮಂಜೆಲ್ಲ ತುಂಬಿಕೊಂಡಿರುತ್ತೆ. ಇವತ್ತು ನಾನು ಮಡಿಕೇರಿಗೆ ಹೊರಟಿದ್ದೀನಿ. ಹಾಗಾಗಿ ನೋಡಿ, ಚನ್ನರಾಯಪಟ್ಟಣ ಬರ್ತಿದ್ದಂಗೆ ಸೂರ್ಯ ಎಲ್ಲ ಉದಯ ಆಯಿತು. ನೋಡಿ, ಅಲ್ಲಿ ಸೂರ್ಯ ಬರ್ತಾ ಇದೆ ಇವಾಗ. ಹಾಗಾಗಿ ನಾನು ಅದನ್ನು ಸ್ವಲ್ಪ ನಿಮಗೆ ತೋರಿಸೋಣ ಅಂದ್ಬಿಟ್ಟು ವೀಡಿಯೋ ಮಾಡಿದ್ದೀನಿ. ಅದರಲ್ಲೂ ಈ ಸೂರ್ಯ ಉದಯ ಆಗುವಾಗ ಹಸಿರು ಗಿಡಗಳು, ಮರಗಳು ಅದೆಲ್ಲ ನೋಡೋದಕ್ಕೇ ಒಂಥರ ತುಂಬಾ ಚೆನ್ನಾಗಿರುತ್ತೆ. ಜೀವನ ಅನ್ನೋ ಜಂಜಾಟದಲ್ಲಿ ಈ ಥರ ಎಲ್ಲ ನೇಚರ್ ನೋಡಿದಾಗ ಮನಸ್ಸಿಗೆ ತುಂಬಾ ಖುಷಿನೂ ಅನಿಸುತ್ತೆ. ನೋಡಿ, ಗದ್ದೆ ನಾಟಿ ಎಲ್ಲ ಮಾಡಿದ್ದಾರೆ, ಅದು ಎಷ್ಟು ಚೆನ್ನಾಗಿ ಪೈರೆಲ್ಲ ಬಂದು ನೋಡೋದಕ್ಕೂ ಸಹ ಖುಷಿ ಅಂತ ಅನಿಸುತ್ತೆ. ಹಂಗಾಗಿ ನಾನು ಸ್ವಲ್ಪ ಅದನ್ನು ವೀಡಿಯೋ ಮಾಡಿದ್ದೀನಿ. ನೋಡಿ, ಅದು ಎಷ್ಟು ಹಸಿರಾಗಿದೆ ಅಂದರೆ ನೋಡೋದಕ್ಕೇ ಎರಡು ಕಣ್ಣು ಸಾಲಲ್ವೇನೋ ಅಷ್ಟು ಹಸಿರಾಗಿರುತ್ತೆ. ಈ ಹೊಳೆ ನರಸೀಪುರ ಬಿಟ್ಟು ಮುಂದೆ ಸ್ವಲ್ಪ ಹೋದ್ವಿ. ಅಲ್ಲಿ ಹೋಗ್ಬೇಕಾದ್ರೆ ನೋಡಿ, ಇಲ್ಲಿ ಈ ಕರೆಂಟ್ ಉತ್ಪತ್ತಿ ಎಲ್ಲ ಆಗುತ್ತಲ್ಲ, ಆ ಥರದ್ದೆಲ್ಲ ಹಾಕಿದ್ರು. ಹಾಗಾಗಿ ನಾವು ಸ್ವಲ್ಪ ಅಲ್ಲಿ ನಿಂತ್ಕೊಂಡು ವೀಡಿಯೋ ಎಲ್ಲನೂ ಮಾಡಿಕೊಂಡೆ. ಅಲ್ಲಿ ಸೂರ್ಯ ಬರ್ತಾ ಇರೋವಾಗ ಅಲ್ಲಿ ಕಣ್ಣೇ ಬಿಡೋಕ್ಕಾಗೋದಿಲ್ಲ. ನಮ್ಮ ಯಜಮಾನ್ರಿಗೆ ವೀಡಿಯೋದಲ್ಲೆಲ್ಲ ಬರೋಕ್ಕೆ ಇಷ್ಟ ಆಗೋದಿಲ್ಲ ಅವರಿಗೆ. ಅವರು ಅಲ್ಲಿ ಮೇನ್ ರೋಡಲ್ಲಿ ಕಾರ್ ನಿಲ್ಸಿದ್ವಲ್ಲ, ಅಲ್ಲಿ ಕಾರ್ ಹತ್ರನೇ ಇದ್ದರು. ಆಮೇಲೆ ನಾನು ಕರೆದ್ಬಿಟ್ಟು ನಾನು ಅಲ್ಲಿ ವೀಡಿಯೋನು ಸಹ ಮಾಡಿದ್ದಾಯಿತು. ನೋಡಿ, ಅಲ್ಲಿ ಕರೆಂಟ್ ಉತ್ಪತ್ತಿ ಆಗ್ತಾ ಇರೋದೆಯಲ್ಲ, ಅದು ನೋಡೋಕ್ಕೂ ಚೆನ್ನಾಗಿತ್ತು. ಮತ್ತು ನೋಡಿ, ಗದ್ದೆ, ಆ ಗದ್ದೆ ಪಕ್ಕದಲ್ಲಿ ಅಲ್ಲಿ ಗುಡ್ಡ ಇದೆ, ಆ ಗುಡ್ಡದ ಮೇಲೆ ಕರೆಂಟ್ ಉತ್ಪತ್ತಿ ಆಗೋ ರೀತಿ ಇದೆಲ್ಲ ನೋಡ್ತಾ ಇದ್ದರೆ ಮನಸ್ಸಿಗೆ ಏನೋ ಒಂಥರ ಖುಷಿಯಾಗುತ್ತೆ. ನಮ್ಮ ಮನಸ್ಸಲ್ಲಿ ಎಷ್ಟೇ ನೋವು ಮತ್ತು ಸಂಕಟ ಇದ್ರೂ ಈ ಥರ ಒಂದು ನೇಚರ್ ನೋಡಿದಾಗ ನಮ್ಮ ಮನಸ್ಸಿಗೆ ತುಂಬಾ ಖುಷಿಯಾಗುತ್ತೆ. ಎಲ್ಲನೂ ಮರ್ತೋಗ್ಬಿಡ್ತೀವಿ, ಅಷ್ಟು ಖುಷಿಯಾಗುತ್ತೆ. ಹಾಗೆ ಅಲ್ಲಿ ಮುಂದೆ ಬರಬೇಕಾದ್ರೆ ಇದು ಒಂದು ಹೊಳೆ ಸಿಕ್ತು. ಆ ಹೊಳೆನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಅದರಲ್ಲಿ ಸ್ವಲ್ಪ ವೀಡಿಯೋನು ಮಾಡೋಣ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡಿದ್ವಿ. ನೋಡಿ, ಅಲ್ಲಿ ಸೆಂಟ್ರಲ್ಲಿ ಯಾವುದೋ ಒಂದು ಎತ್ತಿನ ಗಾಡಿನೂ ನಿಲ್ಲಿಸ್ಕೊಂಡಿದ್ದಾರೆ. ಅಂದರೆ ಸುತ್ತಲೂ ನೀರಿದೆ, ಆ ನೀರೊಳಗೆ ಹೆಂಗೆ ಬರ್ತಾರೋ ಏನೋ ಗೊತ್ತಿಲ್ಲ. ನಾನು ಹಂಗೆ ಅದನ್ನು ಸ್ವಲ್ಪ ವೀಡಿಯೋ ಮಾಡಿದೆ. ಮತ್ತು ಇನ್ನು ಮೀನು ನೋಡಿ, ಎಷ್ಟು ದಪ್ಪ ಮೀನೆಲ್ಲ ಇದೆ. ಇಲ್ಲಿ ಮೋಸ್ಟ್ಲಿ ಯಾರೂ ಹಿಡಿಯಲ್ವೇನೋ ಅಂತ ಅನಿಸುತ್ತೆ. ಯಜಮಾನ್ರು ಈ ಮೀನೆಲ್ಲ ನೋಡ್ಬಿಟ್ಟು ವೀಡಿಯೋ ಮಾಡಿ ಅದನ್ನು ಅಂತ ಇದ್ದರು. ಹಂಗಾಗಿ ನಾನು ಅದನ್ನು ಸ್ವಲ್ಪ ಜಾಸ್ತಿನೇ ಅದನ್ನು ವೀಡಿಯೋ ಮಾಡಿದ್ದೀನಿ. ಈ ಹೊಳೆ ಹತ್ರ ಸ್ವಲ್ಪ ನಾವು ವೀಡಿಯೋ ಎಲ್ಲ ಮಾಡ್ಕೊಂಡ್ವಿ ಮತ್ತು ಫೋಟೋ ಎಲ್ಲ ತಗೊಂಡ್ವಿ. ಅಂದರೆ ತುಂಬಾ ಚೆನ್ನಾಗಿದೆ ಇದು ಹೊಳೆ, ತುಂಬ ದೊಡ್ಡ ಹೊಳೆ ಇದು. ಹಂಗಾಗಿ ನಾವು ಅದನ್ನು ಸ್ವಲ್ಪ ಅಲ್ಲಿ ಎಂಜಾಯ್ ಮಾಡಿದ್ವಿ. ಇವಳು ನನ್ನ ತಂಗಿ, ಅಂದರೆ ಎರಡನೇ ತಂಗಿ, ಅವಳು ಬಂದಿದ್ಲು ನಮ್ಮ ಜೊತೆಯಲ್ಲಿ. ಹಾಗಾಗಿ ನಾವು ಅಲ್ಲಿ ಸ್ವಲ್ಪ ವೀಡಿಯೋ ಎಲ್ಲ ಮಾಡ್ಕೊಂಡ್ವಿ. ನಮ್ಮ ಯಜಮಾನ್ರು ನೋಡಿ, ಅಲ್ಲಿ ಸೂರ್ಯ ಇನ್ನು ನೋಡಿ ಇನ್ನೂ ಉದಯ ಆಗ್ತಾನೇ ಇದೆ. ಹಂಗಾಗಿ ಎಣ್ಣೆ ಬಿಡೋಕ್ಕಾಗೋದಿಲ್ಲ, ಹಂಗಾಗಿ ಅಲ್ಲೊಂಥರ ಕಾಣಿಸ್ತಾ ಇದೆ ಅಷ್ಟೇ. ನೋಡಿ, ಇದು ಮೇನ್ ರೋಡು. ಆ ಮೇನ್ ರೋಡಲ್ಲೇ ಅದು ಬ್ರಿಡ್ಜೆಲ್ಲ ಇರೋವಂಥದ್ದು.
ಯಜಮಾನ್ರಿಗೆ ಅಲ್ಲಿಯ ಬ್ರಿಡ್ಜು ಬಿಟ್ಟು ಹೋಗೋಕೆ ಮನಸ್ಸೇ ಇಲ್ಲ. ಯಾಕೆ ಅಂದರೆ ಅಲ್ಲಿ ಮೀನುಗಳೆಲ್ಲ ತುಂಬಾ ಇದ್ವಲ್ಲ, ಅದನ್ನ ನೋಡ್ಕೊಂಡು ನಿಂತಿದ್ದಾರೆ. ಹಾಗಾಗಿ ಸ್ವಲ್ಪ ಅದೆಲ್ಲ ನೋಡಿಬಿಟ್ಟು ನೋಡಿ ನಾವು ಬಂದ್ವಿ. ನಮ್ಮ ತಂಗಿ ನನಗೆ ಹೂವು ಕೊಡಿಸಿದ್ದಾಳೆ ನೋಡಿ, ಅವಳ ದುಡ್ಡಲ್ಲೇ ಕೊಡಿಸಿರೋದು ಮಲ್ಲಿಗೆ ಹೂವು. ನನಗೆ ಮಲ್ಲಿಗೆ ಹೂವು ಅಂದರೆ ತುಂಬಾ ಇಷ್ಟ, ಹಾಗಾಗಿ ಅವಳೇ ಮಲ್ಲಿಗೆ ಹೂವು ಕೊಡಿಸಿರೋದು ನೋಡಿ. 3 ಮೊಳ ಕೊಡಿಸಿದ್ಲು. 3 ಮೊಳದಲ್ಲಿ ನಾನು ಗಾಡಿಗೆ ಸ್ವಲ್ಪ ಹಾಕ್ಬಿಟ್ಟು ನಾನೊಂದು ಸ್ವಲ್ಪ ಮುಡ್ಕೊಂಡೆ. ಅವಳು ಮುಡ್ಕೊಳೋದಿಲ್ಲ, ಹಂಗಾಗಿ ನನಗೆ ಕೊಡಿಸಿದ್ದಾಳೆ ನೋಡಿ. ತುಂಬಾ ಖುಷಿ ಆಯ್ತು. ಅಂದರೆ ಅವಳು ಮುಡ್ಕೊಳೋದಿಲ್ಲ ಅಂತ ಅಂದರೆ ಮುಡಿತಾಳೆ, ಅಂದರೆ ಅವಳಿಗೆ ಸ್ವಲ್ಪ ಜಡೆ ಎಲ್ಲ ಬರ್ತಾ ಇದೆ ತಲೆಯಲ್ಲಿ, ಹಂಗಾಗಿ ಅವಳು ಮುಡಿಯೋದಿಲ್ಲ ಹೂವೆಲ್ಲನೂ. ನನಗೆ ಕೊಡಿಸಿದ್ದಾಳೆ, ತುಂಬಾ ಖುಷಿ ಆಯಿತು. ಫಸ್ಟೆಲ್ಲ ನಮ್ಮವ್ವ ನನಗೆ ಎಲ್ಲಾದರೂ ಹೋದಾಗ ಹೂವೆಲ್ಲ ಕೊಡಿಸ್ತಾ ಇತ್ತು. ಈಗ ಅಂದರೆ ನಾವು ಬೇಕಾಗಿಲ್ಲ ನಮ್ಮವ್ವನಿಗೆ. ಯಾಕೆ ಅಂದರೆ ನನಗೆ ಹಿಂದೆ ಒಂದು ಮುಂದೆ ಒಂದು ಮಾತಾಡೋಕ್ಕೆ ನನಗೆ ಇಷ್ಟ ಆಗೋದು ಇಲ್ಲ, ಅದು ಬರೋದು ಇಲ್ಲ. ನಾನು ಏನೇ ಇದ್ದರೂ ಡೈರೆಕ್ಟಾಗಿ ಮಾತಾಡ್ಬಿಡ್ತೀನಿ. ನಾನು ಡೈರೆಕ್ಟಾಗಿ ಮಾತಾಡ್ತೀನಲ್ಲ, ಹಂಗಾಗಿ ಯಾರಿಗೂ ನನ್ನನ್ನು ಕಂಡ್ರೆ ಆಗೋದಿಲ್ಲ, ಏನು ಮಾಡೋಕ್ಕಾಗೋದಿಲ್ಲ. ಅವ್ರು ಹಂಗೆ ಇರಲಿ, ನಾವು ಹಿಂಗೆ ಇರ್ತೀವಿ ಅಷ್ಟೇ. ಅಲ್ಲಿ ಒಂದು ಕಡೆ ತಿಂಡಿ ಎಲ್ಲ ತಿಂದು ಹೂವೆಲ್ಲ ತಗೊಂಡು ನೋಡಿ ಇವಾಗ ಹೊರಟಿದ್ದೀವಿ. ಅಂದರೆ ಇದು ಕಾಡು ತುಂಬಾ ಚೆನ್ನಾಗಿದೆ, ನೇಚರ್ ಅಂತೂ ನೋಡೋಕ್ಕಂತೂ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿದೆ ನೋಡಿ. ಅಲ್ಲಿ ರೋಡ್ ಸೈಡಲ್ಲಿ ಇದು ಎಲ್ಲ ಇಟ್ಟಿದ್ರು, ಅಂದರೆ ಬ್ಯಾಗು ಮತ್ತು ಪುಟ್ಟಿ ಈ ಥರ ಎಲ್ಲ ತುಂಬಾ ಚೆನ್ನಾಗಿದೆ. ಅಂದರೆ ಇದನ್ನು ಇವರು ಈ ಬಿದ್ರದಿಂದ ಮಾಡಿರ್ತಾರೆ ಅನಿಸುತ್ತೆ. ನಾವು ಅವ್ರನ್ನ ಅಂಗಡಿಯವ್ರನ್ನ ಕೇಳಿದ್ವಿ, ಇದನ್ನು ಏಂತ್ರಿಂದ ಮಾಡಿದ್ದೀರಾ, ಬಿದ್ರಲ್ಲಿ ಮಾಡಿದ್ದೀರಾ ಅಂದಿದ್ದಕ್ಕೆ, ಇಲ್ಲ ಅವರು ಬೆತ್ತ ಬರುತ್ತೆ ನೋಡಿ ಆ ಥರ ಇದರಿಂದ ಮಾಡಿದ್ದೀವಿ ಅಂತಲೂ ಸಹ ಅಂದರು. ನೋಡಿ ಎಷ್ಟು ಚೆನ್ನಾಗಿದೆ ಇದು ಬ್ಯಾಗು. ಅಂದರೆ ಈ ವ್ಯಾನಿಟಿ ಬ್ಯಾಗ್ ಥರನೂ ಇದೆ, ಮತ್ತು ಇದು ಹೂವೆಲ್ಲ ತೊಗೊಂಡೋಗ್ತೀವಿ ನೋಡಿ ಪೂಜೆಗೆ, ಆ ಥರ ಪುಟ್ಟಿಗಳು ಮತ್ತು ಚೇರ್ಗಳು ಈ ಥರ ಎಲ್ಲ ನೋಡೋಕ್ಕಂತೂ ಎರಡು ಕಣ್ಣೇ ಸಾಲೋದಿಲ್ಲ, ಅಷ್ಟು ಚೆನ್ನಾಗಿ. ಇನ್ನು ಇದು ಸ್ಟ್ಯಾಂಡ್ ಥರನೂ ಇದ್ದಾವೆ ನೋಡಿ, ಈ ಕಾಫಿ ಗಿಡದಿಂದ ಮಾಡಿರೋದು ಇದು ಸ್ಟ್ಯಾಂಡ್ ಎಲ್ಲನೂ ತುಂಬಾ ಚೆನ್ನಾಗಿದೆ. ಇದು ಶೋ ಗಿಡ ಏನಾದರೂ ಇಡೋದಕ್ಕೆಲ್ಲ ಈ ಥರ ಸ್ಟ್ಯಾಂಡನ್ನು ಸಹ ತುಂಬಾ ಚೆನ್ನಾಗಿದೆ ನೋಡಿ. ಇದು ಪುಟ್ಟಿ ಥರ ಇದೆಲ್ಲ ಅಂತೂ ತುಂಬಾ ಚೆನ್ನಾಗಿದೆ. ಅದೆಲ್ಲನೂ ಸ್ವಲ್ಪ ವೀಡಿಯೋ ಮಾಡಿಕೊಂಡು ಇವಾಗ ನೋಡಿ ನಾವು ಹೊರಟಿದ್ದೀವಿ. ಅಂದರೆ ನಮ್ಮ ದೊಡ್ಡಪ್ಪನ ನೋಡೋದಕ್ಕೆ ಅಂತ ಹೊರಟಿದ್ದೀವಿ ನಾವು. ಏಕೆಂದರೆ ಅವರಿಗೆ ಸ್ವಲ್ಪ ಹುಷಾರಿಲ್ಲ ಅಂತ ನಮಗೆ ಫೋನ್ ಬಂದಿತ್ತು, ಹಾಗಾಗಿ ನೋಡೋಣ ಅಂತ ನಾವು ಇವತ್ತು ಮಡಿಕೇರಿಗೆ ಹೊರಟಿದ್ದೀವಿ. ನೋಡಿ ಇವಾಗ ನಮ್ಮ ದೊಡ್ಡಪ್ಪರ ಮನೆಗೆ ಬಂದಿದ್ದೀವಿ. ಇವರು ನಮ್ಮ ಅತ್ತಿಗೆ, ಅಂದರೆ ದೊಡ್ಡಣ್ಣನ ಹೆಂಡ್ತಿ ಅತ್ತಿಗೆ. ಇವರು ನೋಡಿ ಅಲ್ಲಿ ನಮ್ಮ ದೊಡ್ಡಣ್ಣ ನೋಡಿ, ಇವರು ದೊಡ್ಡಣ್ಣ, ಅವ್ರ ಹೆಂಡ್ತಿ ಅವರು ಶೈಲಾ ಅಂತ. ಅನ್ನ ನಮ್ಮನೆಯವರು ಅಲ್ಲಿ ಪಕ್ಕದಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ರು. ಇನ್ನು ಇವರು ನಮ್ಮ ದೊಡ್ಡಮ್ಮ, ಅವರು ನಮ್ಮ ದೊಡ್ಡಪ್ಪ. ಅಂದರೆ ಇವರಿಗೇನೆ ಹುಷಾರಿಲ್ಲ ಅಂತ ನಾವು ನೋಡೋಣ ಅಂತ ಬಂದಿದ್ದು. ದೊಡ್ಡಪ್ಪ ಅಂದರೆ ನಮ್ಮ ಅಪ್ಪನ ಜೊತೆ ಹುಟ್ಟಿರೋರು ಇವರು. ಅಂದರೆ ನಮ್ಮ ಅಪ್ಪನ ಜೊತೆ ಹುಟ್ಟಿದವರು 6 ಜನ ಅಣ್ಣ ತಮ್ಮಂದಿರು. 6 ಜನ ಅಣ್ಣ ತಮ್ಮಂದಿರಲ್ಲಿ ಅಂದರೆ 4 ಜನ ತೀರೋಗಿದ್ದಾರೆ, ಇನ್ನು ಇಬ್ಬರಿದ್ದಾರೆ. ಹಾಗಾಗಿ ನೋಡೋಣ ಅಂದ್ಬಿಟ್ಟು ಬಂದ್ವಿ. ಇವರು ನಮ್ಮ ದೊಡ್ಡಮ್ಮ, ದೊಡ್ಡಮ್ಮನ ತಂಗಿ, ಇವರು ನಮ್ಮ ದೊಡ್ಡಮ್ಮನ ಮಗಳು. ಅಂದರೆ ನಮ್ಮ ದೊಡ್ಡಪ್ಪ ಲಾಸ್ಟಲ್ಲಿದ್ದಾರೆ ನೋಡಿ, ಅವರು ನಮ್ಮ ದೊಡ್ಡಪ್ಪ. ಈ ಥರ ಫ್ಯಾಮಿಲಿ ಎಲ್ಲ ಒಟ್ಟಾಗಿ ಸೇರಿ ತುಂಬಾ ವರ್ಷ ಆಗಿತ್ತು. ನಮ್ಮಪ್ಪ ಇದ್ದಾಗ ಬರೋರು ಹೋಗೋರು ಈ ಥರ ಎಲ್ಲ ಮಾಡ್ತಿದ್ರು. ನಮ್ಮಪ್ಪ ತೀರೋದ್ಮೇಲೆ ಯಾರೂ ಬರ್ದಂಗೆ ಆಗೋದ್ರು. ಹಂಗಾಗಿ ಇವಾಗ ನಮ್ಮ ದೊಡ್ಡಪ್ಪನಿಗೆ ಹುಷಾರಿರ್ಲಿಲ್ವಲ್ಲ ಅಂದ್ಬಿಟ್ಟು ನಾನು ನೋಡೋಕೆ ಹೋದೆ. ನೋಡೋಕೆ ಹೋದಾಗ ತುಂಬಾ ಖುಷಿ ಆಯಿತು. ಇವರು ನೋಡಿ ಅದು ಕಪ್ಪುದು ಜರ್ಕಿನ್ ಹಾಕಿದ್ದಾರೆ ನೋಡಿ, ಅವರು ನಮ್ಮ ದೊಡ್ಡಪ್ಪ ದೊಡ್ಡವರು, ಅಂದರೆ ನಮ್ಮ ಅಪ್ಪನಿಗಿನ್ನ ದೊಡ್ಡವರು. ಅವರು ಸೇಮ್ ನಮ್ಮ ಅಪ್ಪನ ನೋಡ್ದಂಗೆ ಆಗುತ್ತೆ. ಹಂಗಾಗಿ ನಾವು ಇವತ್ತು ಎಲ್ಲರೂ ನೋಡಿಕೊಂಡು ಮಾತಾಡಿಸ್ಕೊಂಡು ಬಂದ್ವಿ. ಅಲ್ಲಿ ನಮ್ಮ ಯಜಮಾನರು ಪಕ್ಕದಲ್ಲಿ ಕೂತಿರೋರು ದೊಡ್ಡಣ್ಣ, ಅದ್ರ ಪಕ್ಕದಲ್ಲಿ ಕೂತಿರೋರು ಎರಡನೇ ಅಣ್ಣ. ನೋಡಿ, ಇದು ನಮ್ಮ ಫ್ಯಾಮಿಲಿ. ಅಂದರೆ ಇನ್ನೂ ಫ್ಯಾಮಿಲಿ ತುಂಬಾ ದೊಡ್ಡದಿದೆ. ಅಂದರೆ ನಾನು ಸ್ವಲ್ಪ ವೀಡಿಯೋ ಮಾಡಿದ್ದೀನಿ ಅಷ್ಟೇ. ಇವ್ರ ಮನೆಗೆ ಬಂದಿದ್ನಲ್ಲ, ಇವರು ಒಂದು ಫ್ಯಾಮಿಲಿದು ಮಾತ್ರ ನಾನು ವೀಡಿಯೋ ಮಾಡಿದ್ದೀನಿ. ಇನ್ನೂ ಎರಡು ಮೂರು ಫ್ಯಾಮಿಲಿದು ವೀಡಿಯೋ ಮಾಡಿಲ್ಲ. ಅದಿನ್ನೂ ಟೈಮ್ ಕೂಡಿಲ್ಲ ವೀಡಿಯೋ ಮಾಡೋದಕ್ಕೆ. ನೋಡೋಣ, ಅದು ಯಾವಾಗ ಟೈಮ್ ಕೂಡುತ್ತೋ ಗೊತ್ತಿಲ್ಲ. ಟೈಮ್ ಕೂಡಿದಾಗ ಅವರೂ ವೀಡಿಯೋ ಮಾಡ್ತೀನಿ. ಇವರು ನಮ್ಮ ದೊಡ್ಡಪ್ಪ. ಇವರನ್ನ ನೋಡಿದ್ರೆ ಸೇಮ್ ನಮ್ಮ ಅಪ್ಪನ್ನೇ ನೋಡ್ದಂಗೆ ಆಗುತ್ತೆ. ಅಂದರೆ ನಮ್ಮ ಅಪ್ಪನ ಜೊತೆ ಹುಟ್ಟಿದವರು ಆರು ಜನ ಅಣ್ಣ ತಮ್ಮಂದಿರು, ಇವರೇ ದೊಡ್ಡವರು. ಈ ಬ್ಲ್ಯಾಕ್ದು ಜರ್ಕಿನ್ ಹಾಕಿದ್ದಾರೆ ನೋಡಿ, ಟೊಪ್ಪಿ ಹಾಕೊಂಡು, ಅವರೇ ನಮ್ಮ ದೊಡ್ಡಪ್ಪ. ನೋಡಿ, ಇವರು ನಮ್ಮಪ್ಪ. ನೋಡಿ, ಅವರೂ ಇವರು ನೋಡಿದ್ರೆ ಸೇಮ್ ಒಂದೇ ಥರನೇ ಇದ್ದಾರೆ. ಅಂದರೆ ನಮ್ಮ ಅಪ್ಪನ ಜೊತೆಲಿ ಹುಟ್ಟಿದವರು ಆರು ಜನ ಅಣ್ಣ ತಮ್ಮಂದಿರು. ಆರು ಜನದಲ್ಲಿ ನಾಲ್ಕು ಜನ ತೀರೋಗಿದ್ದಾರೆ, ಇನ್ನಿಬ್ಬರು ಇದ್ದಾರೆ. ಹಂಗಾಗಿ ನಮ್ಮ ದೊಡ್ಡಪ್ಪನಿಗೆ ಹುಷಾರಿರ್ಲಿಲ್ವಲ್ಲ ಅಂದ್ಬಿಟ್ಟು ನಾವು ನೋಡೋಕೆ ಹೋಗಿದ್ವಿ. ನೋಡಿ, ಇವಳು ನಮ್ಮ ತಂಗಿ ಪಕ್ಕದಲ್ಲಿರೋವಳು. ಅಂದರೆ ಇವರು ನಮ್ಮ ಅಪ್ಪನಿಗಿನ್ನ ದೊಡ್ಡವರು, ಅಂದರೆ ದೊಡ್ಡಣ್ಣ. ನಮ್ಮ ದೊಡ್ಡಪ್ಪನ್ನೆಲ್ಲ ನೋಡಿ ಮಾತಾಡಿಸಿ ಮತ್ತು ನಮ್ಮ ದೊಡ್ಡಮ್ಮ ಅವರೆಲ್ಲರ ಹತ್ರನೂ ಮಾತಾಡಿಕೊಂಡು ಇವಾಗ ನಾವು ಮನೆಗೆ ಹೊರಟಿದ್ದೀವಿ. ಹಂಗೆ ಸ್ವಲ್ಪ ಅಲ್ಲಿ ಕಾಫಿದು ಎಸ್ಟೇಟ್ ಎಲ್ಲ ಇತ್ತಲ್ಲ, ಹಾಗಾಗಿ ನಾನು ಆ ಕಾಫಿ ತೋಟದೆಲ್ಲನೂ ವೀಡಿಯೋ ಮಾಡ್ಕೊಂಡಿದ್ದೀನಿ. ಮತ್ತು ನಮ್ಮ ಯಜಮಾನ್ರು ಅಲ್ಲಿ ಅವರು ಅಂದರೆ ಪರಿಚಯ ಇರೋರು, ಅಂದರೆ ನಮ್ಮ ದೊಡ್ಡಪ್ಪನಿಗೆ ಅವರು ಪರಿಚಯ ಇರೋ ಅಂಥವ್ರೆ, ಅವರೂ ಮಾತಾಡಿಸ್ತಾ ಇದ್ರು ನಮ್ಮ ಮನೆಯವರು. ಹಾಗಾಗಿ ನಾನು ಅಲ್ಲಿ ಸ್ವಲ್ಪ ವೀಡಿಯೋ ಮಾಡ್ಕೊಂಡೆಲ್ಲ ನಾನು ಬಂದೆ. ನಮ್ಮ ಅಪ್ಪನ ಜೊತೆಲಿ ಹುಟ್ಟಿರೋ ಅಂಥ ಅಣ್ಣ ತಮ್ಮಂದಿರಲ್ಲಿ ಈ ನಾಲ್ಕು ಜನ ಮಾತ್ರ ಮಡಿಕೇರಿನಲ್ಲಿದ್ದಾರೆ, ಇನ್ನಿಬ್ಬರು ಮಾತ್ರ ಹಳ್ಳಿಲಿರೋದು. ನಮ್ಮಪ್ಪ ಒಬ್ಬರು, ನಮ್ಮ ಚಿಕ್ಕಪ್ಪ ಇನ್ನೂ ಒಬ್ಬರು, ಅವರು ಮಾತ್ರ ಹಳ್ಳಿಲಿರೋದು. ಇಲ್ಲಿ ಕುಶಾಲನಗರದಲ್ಲಿ ತುಂಬಾ ಪ್ಲೇಸ್ಗಳಿದ್ದಾವೆ. ಹಂಗಾಗಿ ನಾವು ಹೆಚ್ಚಾಗಿ ಏನು ನೋಡೋಕ್ಕಾಗಿಲ್ಲ. ಒಂದು ನಾವು ಡ್ಯಾಮ್ ಹತ್ರ ಮಾತ್ರ ಹೋದ್ವಿ. ಅದೆಲ್ಲ ವೀಡಿಯೋ ಮುಂದಿನ ವೀಡಿಯೋದಲ್ಲಿ ಬರುತ್ತೆ. ಇದರಲ್ಲಿ ಹಾಕಿದ್ರೆ ಸ್ವಲ್ಪ ವೀಡಿಯೋ ಲೆಂತಿ ಆಗುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ಹಾಕಿಲ್ಲ. ಅಂದರೆ ನಮ್ಮ ಫ್ಯಾಮಿಲಿದು ಮಾತ್ರ ನಾನು ಹಾಕಿದ್ದೀನಿ ಅಷ್ಟೇ. ಈ ವ್ಯಾನಿಟಿ ಬ್ಯಾಗ್ ಎಲ್ಲ ಇತ್ತಲ್ಲ, ಅದರದ್ದು ನಾನು ಅಡ್ರೆಸ್ ಎಲ್ಲನೂ ವೀಡಿಯೋ ಲಾಸ್ಟಲ್ಲಿ ಹಾಕಿರ್ತೀನಿ. ಬೇಕಿದ್ದವರು, ಆ ಭಾಗದಲ್ಲಿ ಇರೋವಂಥವ್ರು ನಿಮ್ಗೆ ಬೇಕಿತ್ತು ಅಂದರೆ ಹೋಗಿ ಪರ್ಚೇಸ್ ಮಾಡ್ಬೋದು. ನೋಡಿ, ಅಡ್ರೆಸ್ಸು, ಫೋನ್ ನಂಬರು ಎಲ್ಲನೂ ಹಾಕಿರ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.